ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಪಾರ್ಟ್ 3 ನೋಡೋಣ. ಮೊದಲನೇದಾಗಿ ನಾವು ಯಾವುದು ಕಲಿಯುಗದಲ್ಲಿ ಬದಲಾಗಲೇಬೇಕು ನೀನು ಮತ್ತು ಆರೋಗ್ಯ ಮತ್ತು ವಿಚಾರದಲ್ಲಿ ಅದನ್ನು ಪಾರ್ಟ್ 1 ಆಗಿ ನೋಡಿದ್ವಿ. ಪಾರ್ಟ್ 2 ಆಗಿ ಯಾರಿಗಾಗಿ ನೀನು ಮತ್ತು ಈ ಬದುಕು ನೋಡಿದ್ವಿ. ಮತ್ತು ಇವಾಗ ಪಾರ್ಟ್ 3. ಪಾರ್ಟ್ 3ಯಲ್ಲಿ ನಿಮ್ಮ ಮನೆಯ ಪುಸ್ತಕವೇ ಸಾಕು ನಿಮ್ಮ ಜೀವನದಲ್ಲಿ charitre bareyalu. ಹಾಗಂದರೆ ಈಗ ಅಟ್ ಪ್ರೆಸೆಂಟ್ ಇವಾಗ ನಮ್ಮ ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಪ್ರತಿನಿತ್ಯ ನಾವು ಅನುಭವಿಸುವಂತಹ ಜೀವನ ಅಂದರೆ ಅದೇ ಪುಸ್ತಕ ಸ್ಟೋರಿನ. ಈಗ ನಮ್ಮ ನಿಮ್ಮ ಮನೆಗಳಲ್ಲಿ ಪ್ರತಿದಿನ ಜೀವನ ಎಂಬ ಜಂಜಾಟ ನಾವು ಹೇಗೆ ಕಳಿತೀವಿ, ಹೇಗೆ ಅದನ್ನು ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದೇ ಇದರ ಅರ್ಥ. ಮೊದಲನೇದಾಗಿ ನಿಮ್ಮ ನೀನು ಎಂಬ ಪಾತ್ರದಲ್ಲಿ ನಿಮ್ಮ ಮನೆಯ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲು ಅಲ್ವಾ. ಕಷ್ಟ ಕಾರ್ಪಣ್ಯಗಳು ನಮ್ಮ ನಮ್ಮ ಮನೆಗಳಲ್ಲಿ ಏನು ಕಷ್ಟ ಏನಿದೆ, ಏನು ಕಷ್ಟ ಇಲ್ಲ ಅನ್ನೋದೇ ಅದೇ ಸಾಕು ನಮ್ಮ ಜೀವನದಲ್ಲಿ ನಾವು ಬದಲಾವಣೆಯಾಗಲು. ಯಾರದ್ದೋ ಬುಕ್ ಬೇಡ ನಮಗೆ ನಿಮ್ಮ ಜೀವನವನ್ನು ಬದಲಿಸಲು. ಹೌದು, ಈಗ ನಮ್ಮ ನಮ್ಮ ಮನೇಲಿ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ, ಏನು ನಡಿಬೇಕು ಅನ್ನೋದು ಅದು ನನಗೆ ಮಾತ್ರ ಗೊತ್ತಿರುತ್ತೆ. ಅಂದರೆ ನಿಮ್ಮ ಮನೆಗಳಲ್ಲಿ ನಿಮಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ. ನಮ್ಮ ನಮ್ಮ ಮನೆ ಪರಿಸ್ಥಿತಿಗೆ ತಕ್ಕಂತೆ ನಾವು ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ಆಗಬೇಕೇ ಹೊರತು ಬೇರೆಯವ್ರ ಬುಕ್ ಇವತ್ತು ನಾನು ಓದ್ತೀನಿ, ಒಂದು 5 ನಿಮಿಷ ಕೂತು ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಬೇಕು ಮನೆ ಒಳಗಡೆ. ಆವಾಗ ನಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು, ನಮ್ಮ ಮನೆ ಈ ಥರ ಇದ್ದರೆ ಜೀವನ ಚೆನ್ನಾಗಿರುತ್ತೆ, ಮನೆಗಳಲ್ಲಿ ಕಷ್ಟ. ಯಾರದ್ದೋ ಬುಕ್ ಬೇಡ ನಮಗೆ ನಿಮ್ಮ ಜೀವನವನ್ನು ಬದಲಿಸಲು. ಹೌದು, ನಮಗೆ ಯಾರ್ದೋ ಬುಕ್ ಬೇಡ, ನಮ್ಮ ನಮ್ಮ ಮನೆಯೊಳಗಡೆ ನಡೆಯುವ ಸ್ಟೋರಿನೇ ಸಾಕು ನಮಗೆ ನಮ್ಮ ಜೀವನ ನಾವು ಹೇಗೆ ಬದಲಾಯಿಸ್ಕೋಬೋದು ಅಂತ ಅಷ್ಟೇ, ಇನ್ನೇನಿಲ್ಲ ಅದರರ್ಥ. ನಿಮ್ಮ ಮನೆಯ ಒಳಗೆ ಏನು ನಡೀತಾ ಇದೆ ಅಲ್ವಾ, ನಿಮ್ಮ ಮನೆ ಒಳಗೆ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ ಅದೆಲ್ಲ ಬಿಟ್ಬಿಟ್ಟು ಫೋನ್ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಫಸ್ಟು ನಮ್ಮ ಮನೆ ಒಳಗೆ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ, ನಮ್ಮನೆ ಸ್ಟೋರಿನ ನಾವು ಸರಿ ಮಾಡ್ಕೊಳ್ಳೋಣ. ನಮ್ಮದಾದರೂ ಅಷ್ಟೇ, ನಿಮ್ಮದಾದರೂ ಅಷ್ಟೇ, ಓಕೆನಾ? ಒಂದೊಂದು ಮನೇಲಿ ಒಂದೊಂದು ಸ್ಟೋರಿ ಅಂತಲೇ ಹೇಳ್ಬೋದು. ಹೌದು, ನಮ್ಮ ಮನೇಲೇ ಬೇರೆ ಸ್ಟೋರಿ ಇರುತ್ತೆ, ನಿಮ್ಮ ಮನೇಲೇ ಏನೋ ಪ್ರಾಬ್ಲಮ್ಗಳಿರುತ್ತೆ. ಹಂಗಂದರೆ ಈಗ ಅತ್ತೆ ಸೊಸೆ ಚೆನ್ನಾಗಿದ್ದರೆ ಮಾವ ಸರಿ ಇರಲ್ಲ, ಮಾವ ಅತ್ತೆ ಸರಿ ಇದ್ದರೆ ಮಗ ಸರಿ ಇರಲ್ಲ, ಮಗ ಸೊಸೆ ಸರಿಯಾಗಿದ್ದರೆ ಅತ್ತೆ ಮಾವ ಸರಿ ಇರಲ್ಲ. ಈ ಥರ ಇದೇ ಸಂಸಾರ. ಈ ಜೀವನದ ಜಂಜಾಟದಲ್ಲಿ ನಾವು ನಮ್ಮ ಮನೆಯ ಪರಿಸ್ಥಿತಿಯನ್ನು ನಾವು ಹೆಂಗೆ ನಡೆಸ್ಕೊಂಡು ಒಳ್ಳೆ ದಾರಿಲಿ ಹೋಗ್ತೀವಿ ಅನ್ನೋದೇ ಇದರ ಅರ್ಥ, ಇನ್ನೇನಿಲ್ಲ. ನಾವು ಸರಿ ಮಾಡಿಕೊಂಡು ನಮ್ಮ ಜೀವನವನ್ನು ಒಂದೊಳ್ಳೆ ದಾರಿಯ ಮಾರ್ಗದತ್ತ ನಾವು ತಗೊಂಡೋಗೋಣ. ಮತ್ತು ಫಿಫ್ತ್ ಪಾಯಿಂಟ್, ಜೀವನ ಎಂಬ ಕಥೆಯಲ್ಲಿ ಅಪ್ಪ ಅಮ್ಮ ಅವರನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾವಾ, ಚೆನ್ನಾಗಿ ನೋಡ್ಕೋತಿದ್ದಾವ ಅನ್ನೋದೇ ಪ್ರಶ್ನೆ. ಹೌದು, ಜೀವನ ಎಂಬ ಕಥೆಯಲ್ಲಿ ನಾವು ಅಪ್ಪ ಅಮ್ಮನ್ನೇ ಮರ್ತು ಬಿಡ್ತೀವಿ, ಅವರೇ ಅಪ್ಪ ಅಮ್ಮನ್ನೇ ಮರ್ತು ಬಿಡ್ತೀವಿ ಅಲ್ವಾ? ಬೇಡ, ಚೆನ್ನಾಗಿ ನೋಡ್ಕೊಳ್ಳೋಣ ಇರೋ ತನಕ. ಅವ್ರಿಗೂ ಈ ವಿಡಿಯೋ ತೋರಿಸಿ, ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಅವರನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಹೇಳ್ದಂಗೆ ಅವ್ರು ಕೇಳಲಿ, ಅವ್ರು ಹೇಳ್ದಂಗೆ ನೀವು ಕೇಳಲಿ. ಅದೇ ಪ್ರಾಬ್ಲಮ್ ಬಂದಿರೋದು. ಈಗ ಅಪ್ಪ ಅಮ್ಮ, ಅಪ್ಪ ಹೇಳ್ದಂಗೆ ಮಗ ಕೇಳಲ್ಲ, ಮಗ ಹೇಳ್ದಂಗೆ ಅಪ್ಪ ಕೇಳಲ್ಲ, ಮಗಳು ಹೇಳ್ದಂಗೆ ಅಪ್ಪ ಕೇಳಲ್ಲ, ಅಪ್ಪ ಅಮ್ಮ ಹೇಳ್ದಂಗೆ ಮಕ್ಕಳು ಕೇಳಲ್ಲ. ಇದೇ ಪ್ರಾಬ್ಲಮ್. ಹೆಣ್ಮಕ್ಳಾದರೂ ಸರಿ, ಗಂಡು ಮಕ್ಕಳಾದರೂ ಸರಿ, ದಯವಿಟ್ಟು ಕೇಳಿ. ಈಗ ಮಕ್ಕಳದ್ದು ಒಂದೊಂದು ಸಮಯದಲ್ಲಿ ಮಕ್ಕಳದು ಸರಿ ಇರುತ್ತೆ, ಒಂದೊಂದು ಸಮಯದಲ್ಲಿ ಅಪ್ಪ ಅಮ್ಮಂದು ಸರಿ ಇರುತ್ತೆ. ಇಬ್ಬರು ಕೂತಿ ಅದನ್ನು ಪ್ರಾಬ್ಲಮ್ಮನ್ನ ಸಾಲ್ವ್ ಮಾಡ್ಕೋಬೇಕು. ಆವಾಗಲೇ ಒಂದು ಮನೆ ಸರಿಯಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗೋದು. ಸಿಕ್ಸ್ತ್ ಪಾಯಿಂಟ್, ಹೆಂಡತಿ ವಿಚಾರವಾಗಿ ಸರಿಯಾಗಿ ನಾವು ನೋಡ್ಕೊಳ್ತಿದ್ದಾವೆ, ಮತ್ತು ಮಕ್ಕಳ ವಿಚಾರವಾಗಿ. ಹೆಂಡತಿಗೆ ಏನು ಒಬ್ಬ ಹೆಂಡತಿಗೆ ಏನು ಅವಳ ಕಷ್ಟ ಸುಖಗಳೇನು, ಮಕ್ಕಳ ವಿಚಾರವಾಗಿ ಮಕ್ಳಿಗೆ ನಾನು ಏನು ಮಾಡಬೇಕು, ಅವರೇ ಸ್ಕೂಲ್ ವಿಚಾರವಾಗಿ ಆಗಿರ್ಬೋದು, ನಾವೇನೇನು ಮಾಡ್ತಾಯಿದ್ದೀವಿ, ತಂದೆಯಾಗಿ ತಾಯಿಯಾಗಿ ನಮ್ಮ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ನ ನಾವು ಸರಿಯಾಗಿ ನಡೆಸ್ತಾ ಇದ್ದಾವ, ಅದು ಅದರಷ್ಟೇ. ಇದು ಈ ಪಾಯಿಂಟ್ ಫಾರ್ ಎಕ್ಸಾಂಪಲ್, ಓಕೆನಾ? ಮನೆ ಒಳಗೆ ನಡೀತಾ ಇರೋ ಜೀವನವೇ ಹೇಳುತ್ತೆ, ನೀನು ಹೀಗೆ ಮಾಡು, ಹಾಗೆ ಮಾಡು ಅಂತ, ಮತ್ತು ಹಾಗೆ ಹೋದರೆ ಚೆನ್ನಾಗಿರುತ್ತೆ, ಆ ದಾರಿಯಲ್ಲಿ ನಡೆ ಅಂತ ನಮ್ಮೊಳಗಿನ ಮನಸ್ಸೇ ಹೇಳುತ್ತೆ. ಅದನ್ನು ಗಮನಿಸಿ ಮುನ್ನಡೆ. ಹೌದು, ನಮ್ಮೊಳಗಿರುವ ಮನಸ್ಸು ಹೇಳ್ತಾ ಇರುತ್ತೆ, ನೀನು ಇದು ಮಾಡು, ನೀನು ಈ ದಾರೀಲಿ ಹೋಗು, ನೀನು ಈ ಥರ ಮಾಡು, ನೀನು ಈ ಥರ ಮಾಡಿದ್ರೆ ನಿನ್ಗೆ ಈ ಥರ ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮೊಳಗಿರೋ ಮನಸ್ಸೇ ಒಂದು ಸಿಕ್ಸ್ ಸೆನ್ಸ್ ಅಂತಾರಲ್ಲ, ಆ ಥರ ಇನ್ನೊಂದು ನಮಗೆ ಆತ್ಮ ಹೇಳ್ತಾ ಇರುತ್ತೆ. ಬಟ್ ಅದನ್ನು ಅಬ್ಸರ್ವ್ ಮಾಡಿ ತಿಳ್ಕೊಬೇಕಷ್ಟೇ. ನೀವು ಅಬ್ಸರ್ವ್ ಮಾಡಿ ಏನಾದರೂ ಒಂದು ಮಾಡ್ತಾ ಇರುವಾಗ ನಮ್ಮ ಮನಸ್ಸೊಳಗೆ ಒಂದು ಏನೋ ಇನ್ನೊಂದು ಹೇಳ್ತಾ ಇರುತ್ತೆ, ಓ ನೀನು ಇದು ಮಾಡ್ಬೋದಾ, ಇದು ಮಾಡಬಾರ್ದಾ, ಅದನ್ನು ನಡ್ಸ್ಕೊಂಡು ನಾವು ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ ನಮ್ಮ ಲೈಫು, ಓಕೆನಾ?
ಗಮನಿಸಿ ಮುನ್ನಡೆ. Thank you. ಇದರರ್ಥ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ನಿಮ್ಮ ನಿಮ್ಮ ಜೀವನದ ಪುಸ್ತಕವೇ ಸಾಕು, ನಿಮ್ಮ ಮನೆಯ ಪುಸ್ತಕವೇ ಸಾಕು ನಿಮ್ಮ ಜೀವನದಲ್ಲಿ ಚರಿತ್ರೆ ಬರೆಯಲು. Thank you so much. ಎಲ್ಲರಿಗೂ ಇದು ಇಷ್ಟ ಆಯಿತು ಅಂತ ಭಾವಿಸ್ತಾ ಧನ್ಯವಾದಗಳು.